ನಮಸ್ಕಾರ ಅಣ್ಣ ನಮಸ್ಕಾರ ಅಣ್ಣ ನನ್ನ ಹೆಸರು ಶಿವಂತ್ ಹೇಳಿರಿ ಎಸ್ ವಿ ಆರ್ ಕಂಪ್ನಿ ನಮ್ಮದು ಮಹಾಲಕ್ಷ್ಮಿ ನಗರಿ ಸೈನ್ಸ್ ರಾಮಪುರ ತಿಂ ಬಂದಿರಿ ನಾವು ನಿಮ್ಮ ಹೆಸರು ರೀ ನಮ್ಮ ಹೆಸ್ರು ಕೇದಾರ್ಲಿಂಗ ಬಿಸ್ನಾಳಣ್ಣ ಕೇದಾರ್ಲಿಂಗ್ ಬಿಸ್ನಾಡ್ರಿ ಊರಿ ರಾಮಪುರ ರಾಂಪುರ್ ತಾಲ್ಲೂಕು ರೀ ಶನಿಗೇರಿ ಜಿಲ್ಲೆ ರೀ ಬಿಜಾಪುರ್ ಬಿಜಾಪುರ ಈ ನಿಮ್ಮಡೆ ಹೆಸರು ವರ್ಷ ರೀ ಇವು ಈ ಇಪ್ಪತ್ತು ವರ್ಷ ಅವರ ಇಪ್ಪತ್ತು ವರ್ಷ ತಳಿ ಯಾವಾಗ ಗೊತ್ತೇನು ಅದು ತಳಿ ಇದು ಯಾವುದು ಹೆಂಗೆ ಗೊತ್ತಿಲ್ಲ ಇದು ಗೊತ್ತಿಲ್ಲ ರೀ ಹಾಂ ಹಾಂ ಮತ್ತೆ ಹೋಸ ನಿಂಬೆಗಾಯಿಷ್ಟ್ರಿ ಇದು ಇದು ವಾಸಲ ಇದು ಒಟ್ಟು ರೋಗ ಬಿದ್ದಿ ಒಂಟೈತ್ರಿ ಮಾನ್ಯ ಹಿಡದೇತ್ರಿ ಒಟ್ಟು ಗಿಡನೇ ಗಿಡನೇನು ಒಟ್ಟು ಒಣಗಲ್ ಕೈತಿವ್ರಿ ಜೇಸಿಪ್ಪ ಚಿಕ್ಕ ಇದೊಂದು ಇಡವೆದ ನೋಡಿ ಒಂದ್ ಎಟ್ಟು ಎಣ್ಣೆ ತಂದು ಹಿಡಿದಾರ ಸರ ಈಗ ಚಿಗದು ಒಂದ್ ಸ್ವಲ್ಪ ಬಿಳಗತಾರ ಸರ ನಾವ್ ಹಿಂಗ ಚಿಗಿರ ಅಕ್ಕಿಂಗ್ ಹೂವು ಚಿಗಿರ್ಗಾಯಿ ಈ ಸರ ಈ ಹಾ ಎಣ್ಣೆ ತಿಂದ್ರಣ್ಣ ಇದು ಇಲ್ಲೇ ರಾಮ್ಪುರ್ ರಾಮೀರಿ ಮಹಾಲಕ್ಷ್ಮಿ ಅವರು ರಾಮ್ಪುರ ಅದು ವಿಡಿಯೋ ಎಲ್ಲಿ ನೋಡ್ರಿ ನೀವು ಯೂಟ್ಯೂಬ್ ಯೂಟ್ಯೂಬ್ ನೋಡ್ರಿ ಯೂಟ್ಯೂಬ್ ನೋಡ್ರಿ ತಗೊಂಡ್ರಿ ಇದು ಗಿಡ ಎಣ್ಣೆ ಹೊಡಕೋತ್ ಮೊದ್ಲ ಹೆಂಗಿದ್ರಣ ಇದು ಮೊದಲ ಎಣ್ಣೆ ಹೊಡಕಲ್ ಹಿಂಗಿದ್ರ ಸರ ಇದು ಎಲ್ಲಿ ಒಟ್ಟು ರೀ ಹ ಚಿಕ್ಕ ಚಿಕ್ಕ ರೋಗ್ರಿ ಹಾ ಬರೀ ಇಂತದಾಗಿದಾರ ಸರ ಒಟ್ಟು ಒಣದ್ರಿ ಹಾ ಈಗ ಚಿಗಿ ಅದೋಗಿಂಗ್ ಇದು ಬಿಡೋದು ಹೋಗ್ ಬಿಡಾತಾರ ಸರ ಈಗ ಮೇಲೆ ಚಿಗರ್ ಬಿಡಾತೀ ಚಿಗಿರ್ ಬಿಡಾತಾರ ಸರ ಹಿಂಗ ಇದು ಬಿಟ್ಟು ಎಣ್ಣೆ ಇದು ಹಳಿಯಲ್ಲಿ ಇದು ಹಳಿ ಇದ್ರೆ ಎಣ್ಣೆ ಒಡೆಯತ್ ಮಲ್ಲಿ ಹೀಗೆ ಎಣ್ಣೆ ಒಡಗಿದ ಮೊದಲ ನೀವು ಎಲ್ಲ ಈಗ ಹೊಸ ಚಿಗರ್ ಬಿಳ ಆಗಿರ್ತಾರೆ ಇದು ಹೊಸಲ್ಲಿ ಹಾ ಎಣ್ಣೆ ಹೊಡೆದು ಎಣ್ಣೆ ಒಡದ ಮತ್ತೆ ಹೂವು ಹಾಂ ಬಂದ ಹೂವು ಚಲೋ ಬಂದೈತಣ್ಣ ಹೂವು ಅಪ್ಪಿ ಎಲ್ಲ ಪೈಲೆ ಪೈಲಸ ಚಂದ ಬಂದ್ರಿ ಒಳಗೆ ಕಾಳು ಗಟ್ಟದ್ರಿ ಒಳಗ್ ಕಾಳು ಗಟ್ಟಿಲ್ರಿ ಹಾ ನೋಡ್ರಿ ನೋಡ್ಬೋದು ಇಲ್ಲಿ ನೀವು ಒಂದು ಇಪ್ಪತ್ ಮೂತ್ ಕಾಯಿನ ಇರ್ಬೋದು ಅಷ್ಟಕ್ಕಷ್ಟು ಹೂವು ಕಾಯಿ ಕೊಡ್ತೀವಿ ಹೊಲ ಕಾಯಿ ಹಿಂಗೆ ಆಗ್ಯದ ನೋಡ್ತೀರಿ ಮತ್ ಬೇರೆಗಡೆ ತೋರ್ಸಲ್ಲ ಹೂ ಬಂದಿದ್ದು ಮಾಡಿದ್ದು ಎಲ್ಲ ಕಾಳಗ ನೋಡಿಸ್ರಿ ಎಲ್ಲ ಹೊಟ್ಟೆ ನೋಡಿಸ್ರಿ ಹಾ ಇದೇನ್ ಪೂರಾ ಟೊಂಗೆ ಟೊಂಗೇನ ಪೂರಾ ಕಾಳದ ಹೂವು ಕಾಣಲ್ರ ಎಲ್ಲ ಈಗ ಇಲ್ಲಂತೂ ಪೂರಾ ಟೊಂಗಿ ಟೊಂಗನ್ ಹೋದ್ರಿ ಇಲ್ಲಿ

ಹಾ ಏಲ ತಂದ ಹೊಡ್ದಿರಿ ಅದ ಎರಡ್ ಸಲ ತಂದು ಹೊಡೆದವ್ರ ಏನೋ ಹದಿನ ಬಿಟ್ಟು ಅಂದ್ರೆ ವರ್ಷ ಎಷ್ಟು ಖರ್ಚು ಮಾಡ್ತಿರಕ್ಕೆ ಇಪ್ಪತ್ತ ಮೂವತ್ ರೂಪಾಯ್ ಖರ್ಚು ಮಾಡಿದ ಇಪ್ಪತ್ತರಿಂದ ಮೂವತ್ ಸಾವ್ರೂಪಾಯಿ ತನಕ ಖರ್ಚು ಮಾಡ್ತೀರಿ ಮಹಾಲಕ್ಷ್ಮಿ ಅಕ್ರೋಕೇಂದ್ರ ಎಣ್ಣಿ ಅದೇ ಸಲ ಹೊಡ್ಕೊಂಡ್ರಿ ನನಗೆ ನೀವು ಈಗ ಒಮ್ಮೆ ಹೊಡೆದ ಒಮ್ಮೆ ಹಾ ಎಷ್ಟು ಪಂಪ್ ಆಗಿರೋದು ಇಪ್ಪತ್ತು ಪಂಪ್ ಇಪ್ಪತ್ತ್ ಪಂಪ್ ಆಗ್ರಿ ಆಲ್ಮೋಸ್ಟ್ ಗಿಡ ಒಂದು ಹತ್ತು ವರ್ಷ ಗಿಡ ಅವ್ರಿ ಇಪ್ಪತ್ತು ಪಂಪ್ ಆಗ್ಯದ ಹಾಂ ಮತ್ತೆ ಗಿಡದಾಗಿಡಾ ಚೇಂಜ್ ಆಗೈತೆ ನಮ್ಗೆ ಇವಾಗ ಗಿಡ ಆಂಟು ಬಿಡಾತ್ರಿ ಸರ್ ಅಂಟನು ಕಮ್ಮಯ್ಯಾವ್ರಿ ಹಾಂ ಹ್ಞೂ ರೀ ಎಲ್ಲ ಹಿಂಗೆ ಮತ್ತೆ ಗಿಡ ಚೀಲಿಗತ್ತೀ ಹಾಂ ಹ್ಞೂ ಗಿಡದಾಗ ಮ್ಯಾಲೆ ಹೂವು ಜಾಸ್ತಿ ಅಂತೀನ್ರಿ ಚಿಗುರ ಪಿಗುರೆಲ್ಲ ಹಾಂ ಮ್ಯಾಲ ಐತೆ ಅದು ಹಾಂ ಹಾಂ ಇಲ್ಲ ಆಗಿದ್ದು ಹಾಂ ಅವು ಮ್ಯಾಲ ಅದಾವೆ ಗಿಡ ಎತ್ತರ ಅದಾವೆ ರೀ

ಎಲ್ಲಿ ಎಣ್ಣೆ ಎಲ್ಲಿ ಎಣ್ಣೆ ಎಣ್ಣಿಸಿರು ಎಲ್ಲ ಕಡೆ ಇಬ್ಬರ ಹೂವ ಕಾಪಾ ಕೊಂಡಿಬ್ರಿ ಅದೇ ಬಂದರ ಹ ಅದೇ ಬಂದ ಇವನು ಎಲ್ಲ ಎಲ್ಲಾ ಚಿಗಿತೀವರ ಇವನು ಹಿಂಗ